I think Shiva is a big god.
ಯಾರು ಅವ್ರ ಸತ್ತಿರೋ ವೈಫ್ನ ಭುಜದ ಮೇಲೆ ಹಾಕ್ಕೊಂಡು ಪೂರ್ತಿ ಇಂಡಿಯಾನ ತಿರ್ಗಾಡ್ತಾ ಅಲಿತಾರೆ? ಯಾವ ಗಾಡು ಅವ್ರ ವೈಫ್ಗೋಸ್ಕರ ಕಾಮನ್ ಮ್ಯಾನ್ ಥರ ದುಃಖ ಪಡ್ತಾರೆ? ಹಾಗಿದ್ರೆ ದೇವ್ರು ಹೇಗಾಗ್ತಾರೆ?
ಇವಾಗ ಹೇಳ್ತೀನಿ ಕೇಳು. ದಕ್ಷನ ಪುತ್ರಿ ದಾಕ್ಷಾಯಿಣಿನ ಶಿವ ಮದುವೆ ಆಗ್ತಾನೆ. ಒಂದಿನ ಲೋಕ ಕಲ್ಯಾಣಕ್ಕೆ ಅಂತ ಋಷಿಮುನಿಗಳೆಲ್ಲ ಸೇರಿ ಮಹಾಯಜ್ಞ ಮಾಡ್ತಿರ್ತಾರೆ. ಎಲ್ಲ ದೇವತೆಗಳು ಸೇರಿರ್ತಾರೆ. ಅಲ್ಲಿಗೆ ಪ್ರಜಾಪತಿ ದಕ್ಷ ಬರ್ತಾನೆ. ಶಿವನ್ನ ಬಿಟ್ಟು ಉಳಿದೆಲ್ಲ ದೇವತೆಗಳು ಎದ್ದು ನಿಂತು ಗೌರವ ಕೊಡ್ತಾರೆ. ಅದಕ್ಕೆ ಶಿವನ ಮೇಲೆ ಕೋಪಗೊಂಡ ದಕ್ಷ ತಾನು ಮುಂದೆ ಮಾಡೋ ಯಜ್ಞಕ್ಕೆ ಶಿವ ಮತ್ತು ಸತಿಗೆ ಆಹ್ವಾನ ಕೊಡಲಿಲ್ಲ. ಆಹ್ವಾನ ಕೊಡದೇ ಇದ್ರೂ ತಂದೆ ಅಲ್ವಾ ಅಂತ ಸತಿ ಯಜ್ಞ ನಡೀತಿದ್ದ ಸ್ಥಳಕ್ಕೆ ಹೋಗ್ತಾಳೆ. ಆಹ್ವಾನ ಯಾಕೆ ಕೊಡಲಿಲ್ಲ ಅಂತ ಪ್ರಶ್ನೆನೂ ಮಾಡ್ತಾಳೆ. ಅದಕ್ಕೆ ದಕ್ಷ ಮೈಗೆಲ್ಲ ಬೂದಿ ಬಳ್ಕೊಂಡು ಆನೆ ಚರ್ಮ ಸುತ್ಕೊಂಡು ಸ್ಮಶಾನದಲ್ಲಿ ವಾಸ ಮಾಡೋನ್ನ, ಕಪಾಲ ಹಿಡಿದು ಭಿಕ್ಷೆ ಬೇಡೋನ್ನ ಯಾಕೆ ಕರಿಬೇಕು ಅಂತ ಅವಮಾನ ಮಾಡ್ತಾನೆ. ಇದರಿಂದ ಅತಿಯಾಗಿ ಮನನೊಂದ ಸತಿ ಪತಿಗೆ ಅವಮಾನ ಮಾಡಿರೋರ್ ಮಗಳಾಗಿ ಬದುಕಲ್ಲ, ಮತ್ತೆ ಹುಟ್ಟಿ ಬಂದು ಶಿವನ್ನೇ ಸೇರ್ತೀನಿ. ಈ ದೇಹ ಹೊತ್ಕೊಂಡು ಲೋಕದಲ್ಲೆಲ್ಲ ಸುತ್ತಾಡ್ತಿದ್ರೆ ನನ್ನ ದಕ್ಷನ ಮಗಳು ದಾಕ್ಷಾಯಿಣಿ ಅಂತ ಕರೀತಾರೆ, ಅದನ್ನು ಕೇಳೋಕ್ಕೆ ನಾಚಿಕೆ ಆಗುತ್ತೆ ಅಂತ ಪ್ರಾಣತ್ಯಾಗ ಮಾಡ್ತಾಳೆ. ಈ ವಿಷಯ ತಿಳಿದ ಪರಮೇಶ್ವರ ದುಃಖ ಪಡ್ತಾನೆ. ಚಲನೆ ಇಲ್ಲದ ಸತಿಯನ್ನ ಭುಜದ ಮೇಲೆ ಹೊತ್ಕೊಂಡು ಶಿವ ತಾಂಡವ ಮಾಡ್ತಾನೆ. ದೇಶ ಎಲ್ಲ ಸುತ್ತಾಡ್ತಾನೆ. ತಲೆನೇ ತೆಗ್ದಿರೋ ಗಣೇಶಂಗೆ ಆನೆ ತಲೆ ಇಟ್ಟು ಜೀವ ಕೊಟ್ಟಿರೋ ಶಿವಂಗೆ ಸತಿಗೆ ಜೀವ ಕೊಡೋದು ದೊಡ್ಡ ವಿಷಯ ಆಗಿರಲಿಲ್ಲ. ಆದರೂ ಪತ್ನಿ ಮೇಲಿರೋ ಅಗಾಧವಾದ ಪ್ರೀತಿಗೆ ಅವಳ ಮಾತಿಗೆ ಬೆಲೆ ಕೊಟ್ಟು ಒಂದು ಜನ್ಮ ಕಾಯ್ತಾನೆ. ಇದರಿಂದ ನಾವು ಹೆಂಡತಿನ ಎಷ್ಟು ಪ್ರೀತಿಸಬೇಕು ಅಂತ ತಿಳ್ಕೋಬೇಕು.